ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು ತುಂಬ ರುಚಿಯಾಗಿ ತುಂಬ ಸಿಂಪಲಾಗಿ ನಾನು ಬಾದಾಮಿ ಬರ್ಫಿ ಯಾವ ರೀತಿ, ಆಲ್ಮಂಡ್ ಬರ್ಫಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ತುಂಬ ರುಚಿಯಾಗಿರುತ್ತೆ, ತುಂಬ ಸಿಂಪಲಾಗೂ ಮಾಡ್ಕೋಬೋದು. ಬಾದಾಮ್ ಬರ್ಫಿ ಅಥವಾ ಆಲ್ಮಂಡ್ ಬರ್ಫಿ ಯಾವುದಾದ್ರೂ ಅಂದ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಬೇಕ್ರಿಲಿ ತೊಗೊಂಡು ತಿಂತೀವಲ್ಲ ಅದಕ್ಕಿಂತಲೂ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡಿ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಬಂದಿದೆ ಒಂದು ಅಂತ. ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬಂದು ತಲುಪುತ್ತೆ. ಬನ್ನಿ ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ಬಾದಾಮ್ ಬರ್ಫಿ ಮಾಡಲಿಕ್ಕೆ ನಾನು ಒಂದು ಬೌಲಿಗೆ ಬಾದಾಮಿನ ಹಾಕ್ಕೋತಾ ಇದ್ದೀನಿ. ಬಾದಾಮಿನ ಹಾಕಿದ ನಂತರ ಇದಕ್ಕೆ ನೋಡಿ, ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಓವರ್ ನೈಟು ನೆನೆಲಿಕ್ಕೆ ಬಿಡೋಣ. ಇಲ್ಲಾಂದರೆ ನಿಮಗೆ ಬೆಳಗ್ಗೆ ಮಾಡ್ತೀನಿ ಅಂದರೆ ಸಂಜೆ ಮಾಡ್ತೀವಿ ಅಂದರೆ ಬೆಳಗ್ಗೆ ನೆನೆಹಾಕಿ ಸಂಜೆವರೆಗೂ ಚೆನ್ನಾಗಿ ನೆನ್ಕೊಳ್ಳುತ್ತೆ. ನೋಡಿ ಯಾವ ಥರ ಉಬ್ಬಿದೆ ಅಂತ. ಅದೇ ನೀವು ನೈಟ್ ಬೆಳಗ್ಗೆ ಮಾಡ್ತೀನಿ ಅಂದರೆ ನೈಟ್ ನೆನೆ ಹಾಕಿದರೆ ಬೆಳಗ್ಗೆ ಹೊತ್ತಿಗೆ ಚೆನ್ನಾಗಿ ಸಿಪ್ಪೆ ಬಿಡಿಸ್ಕೋಬೋದು. ನೋಡಿ ನಾನು ನೆನೆಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಕಾಫಿ ಗ್ಲಾಸಷ್ಟು, ಕಾಫಿ ಗ್ಲಾಸಲ್ಲಿ ಅರ್ಧ ಕಾಫಿ ಗ್ಲಾಸಷ್ಟು ಹಾಲನ್ನ ಹಾಕ್ಕೊಂಡು ಇದನ್ನು ಸಣ್ಣಕ್ಕೆ ಅಂದರೆ ನೈಸಾಗಿ ರುಬ್ಕೋಬೇಕು. ನೋಡಿ ಹಾಲನ್ನ ಹಾಕ್ಕೊಂಡು ನೈಸಾಗಿ ಒಂದು ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ರುಬ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. ಈಗ ನೋಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ನೈಸಾಗಿ ರುಬ್ಕೊಂಡು ಬಂದಿದ್ದೀನಿ. ಈಗ ಇನ್ನೊಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು 2 to 3 table ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ಪ್ಯಾನ್ ಸ್ವಲ್ಪ ಬಿಸಿಯಾದ ನಂತರ ಒಂದು 2 to 3 table ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ.
ಇವಾಗ ತುಪ್ಪನ 5 ನಿಮಿಷ ಬಿಟ್ಟು ಕರಗಲಿಕ್ಕೆ ಬಿಡೋಣ. ಈಗ ಇದಕ್ಕೆ ನಾನು 1 ಕಪ್ಪಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋತೀನಿ. ತುಪ್ಪ ಕರಗ್ತಾ ಇದೆ. ಈಗ ಇದಕ್ಕೆ 1 ಕಪ್ಪಷ್ಟು ಸಕ್ಕರೆ, ಅಂದರೆ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು 5 ನಿಮಿಷ ಸಕ್ಕರೆ ಮತ್ತು ತುಪ್ಪನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಸಕ್ಕರೆನ ಒಂದು 5 ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕು ಅಂದರೆ ಸಕ್ಕರೆಯನ್ನು ಪೌಡ್ರ್ ಮಾಡಾದರೂ ಹಾಕ್ಕೋಬೋದು, ಇಲ್ಲ ಹಾಗೆ ಹಾಕ್ಕೊಂಡ್ರು ಹೇಗೆ ಹಾಕ್ಕೊಂಡ್ರು ಕರಗುತ್ತೆ. ಈಗ 5 ನಿಮಿಷ ಬಿಸಿ ಆದ ನಂತರ ನಾವು ರುಬ್ಬಿಟ್ಕೊಂಡಿರೋಂತಹ ಆಲ್ಮಂಡ್ ಅಂದರೆ ಬಾದಾಮಿ ಪೇಸ್ಟನ್ನು ಹಾಕ್ಕೋತಾ ಇದ್ದೀನಿ. ನೀರನ್ನು ಸೇರಿಸ್ಕೋಬಾರ್ದು, ಬರೀ ಒಂದು ಸ್ವಲ್ಪ ಒಂದು ಅರ್ಧ ಕಾಫಿ ಗ್ಲಾಸಷ್ಟು ಹಾಲನ್ನ ಸೇರಿಸ್ಕೊಳ್ಳಿ. ಅಂದರೆ ಹಾಲನ್ನ ಸ್ವಲ್ಪ ಹಾಕಿ ನೋಡಿ, ಅದು ನಿಮ್ಮ ಮಿಕ್ಸಿ ಗ್ರೈಂಡ್ ಆಗಬೇಕಲ್ಲ, ಅಷ್ಟು ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗಬೇಡಿ. ನೋಡಿ, ನಾನು ಬಾದಾಮಿ ಪೇಸ್ಟ ಹಾಕ್ಕೋತಾ ಇದ್ದೀನಿ. ಈಗ ನೀಟಾಗಿ ಇದನ್ನು ಸಕ್ಕರೆ ಮತ್ತು ಇದು ಎರಡು ನೀಟಾಗಿ ಮಿಕ್ಸ್ ಆಗಬೇಕು. ಎರಡೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸಕ್ಕರೆ ಕರಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಸಕ್ಕರೆ ಎಲ್ಲ ಕರಗ್ತಾ ಇದೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಫುಲ್ಲು ಮಿಕ್ಸಿಲೆಲ್ಲ ಸ್ವಲ್ಪ ಅಂಟಿರುತ್ತೆಲ್ಲ, ನೀಟಾಗಿ ತೆಗೆದು ಹಾಕ್ಕೊಳ್ಳಿ. ಇದು ತುಂಬ ಸಿಂಪಲಾಗೂ ಮಾಡ್ಕೋಬೋದು, ಈಸಿಯ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಸಕ್ಕರೆ ಕರಗ್ತಾ ಬರ್ತಾಯಿದೆ. ಸಕ್ಕರೆ ಜೊತೆ ಬಾದಾಮಿ ಪೇಸ್ಟನ್ನು ನೀಟಾಗಿ ಮಿಕ್ಸ್ ಆಗ್ತಾಯಿದೆ. ಈಗ ನೋಡಿ, ಎಲ್ಲ ಕರಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಈಗ ಇದಕ್ಕೆ ಮತ್ತೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಧ್ಯ ಮಧ್ಯೆ ಒಂದೊಂದು ಬಾದಾಮಿ ಕಾಣಿಸ್ತಾ ಇದೆ ನೋಡಿ.
ಈಗ ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಬರೋಣ. ಇದು ಯಾವ ರೀತಿ ಆಗಬೇಕು ಅಂದರೆ ಕುದ್ದು ಕುದ್ದು ಫುಲ್ಲು ಗಟ್ಟಿ ಆಗ್ತಾ ಬರುತ್ತೆ, ಅದೇ ಗಟ್ಟಿ ಆಗ್ತಾ ಬರುತ್ತೆ. ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ನೋಡಿ, ಪಾತ್ರೆ ತಳ ಬಿಡ್ತಾ ಇದೆ. ನೋಡಿ, ಈ ಥರ ಬರಬೇಕು. ಅದು ತಳ ಎಲ್ಲ ಫುಲ್ಲು ಬಿಟ್ಕೊಂಡು ಫುಲ್ ಒಂದಕ್ಕೆ ನಾವು ಯಾವ ಥರ ಹಿಟ್ಟು ಕಲಿಸಿದಾಗ ಬರುತ್ತೋ ಆ ಟೈಪು ಬರಬೇಕು. ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಈಗ ನಾನು ಒಂದು ಪ್ಲೇಟ್ಲಿಗೆ ಬಟರ್ ಪೇಪರ್ ಇಟ್ಕೊಂಡಿದ್ದೀನಿ. ಈ ಬಟರ್ ಪೇಪರಿಗೆ ಸ್ವಲ್ಪ ಸ್ವಲ್ಪ ತುಪ್ಪನ ಸರ್ವೋಣ. ತುಪ್ಪ ನೀಟಾಗಿ ಸವರ್ಕೊಂಡು ಈಗ ನೋಡಿ, ನಾವು ಮಾಡಿಟ್ಟಿದ್ದಂತಹ ಬಾದಾಮಿ ನೋಡಿ ಎಷ್ಟು ಬಾದಾಮಿ ಹಲ್ವ ನೋಡಿ, ನಾವು ಇದು ಬಿಸಿ ಇದೆ, ಅದಕ್ಕೆ ನಾನು ಪೇಪರಲ್ಲೇ ಇದು ಮಾಡ್ತಾಯಿದ್ದೆ. ನೋಡಿ, ಚಪಾತಿ ಹಿಟ್ಟು ನಾವು ಕಲಿಸ್ತೀವಲ್ಲ ಆ ಟೈಪು ನಾದ್ಕೊಳ್ಳೋ ಥರ ಬರುತ್ತೆ. ಅಲ್ಲಿವರೆಗೂ ನಾವು ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಈಗ ಆಗಿದೆ. ಅದನ್ನು ನೋಡಿ ಈ ಥರ ಎಲ್ಲ ನೀಟಾಗಿ ಇದು ಮಾಡಿಕೊಂಡು ಈಗ ನಾವು ತಟ್ಕೊಂಡು ಬಂದರೆ ಆಯಿತು. ನೋಡಿ, ನಾವು ಯಾವ ಥರ ತಟ್ಕೊಂಡ್ರೂ ಬರ್ತಾಯಿದೆ, ಅಷ್ಟು ಸ್ಮೂತಾಗಿ ಚೆನ್ನಾಗಿ ಬಂದಿದೆ. ತುಂಬ ಬಿಸಿ ಇರ್ತಿತ್ತಲ್ಲ, ಅದಕ್ಕೆ ನಾನು ಪೇಪರಲ್ಲೇ ಬಟರ್ ಪೇಪರಲ್ಲೇ ಹಂಗೆ ಇದು ಮಾಡ್ತಾಯಿದ್ದೀನಿ. ಇದ್ರ ಮೇಲೆ ಇನ್ನೊಂದು ಬಟರ್ ಪೇಪರ್ ಹಾಕ್ಕೊಂಡು ಮೇಲೆ ಹಾಗೆ ತೊಟ್ಕೊಂಡ್ರೂ ಆಗುತ್ತೆ, ಇಲ್ಲಾಂದರೆ ನಾವು ಲಟ್ಟಣಿಗೆ ಸಹಾಯದಿಂದ ನೀಟಾಗಿ ತೊಟ್ಕೊಂಡ್ರೆ ಇದು ನೀಟಾಗಿ ಬರುತ್ತೆ. ಎಲ್ಲ ಸೈಡೂ ಈಕ್ವಲಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹೀಗೆ ಇದನ್ನು ಚಾಕು ಸಹಾಯದಿಂದ ಕಟ್ ಮಾಡ್ಕೋಬೇಕು.
ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗಾದಮೇಲೆ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಬರುತ್ತೆ. ನೋಡಿ, ಬಿಸಿಲಿ ಸ್ವಲ್ಪ ಹಿಂಗೆ ಮಾರ್ಕ್ ಮಾಡಿಬಿಟ್ರೆ ಆಮೇಲೆ ನಮಗೆ ಯಾವ ಶೇಪ್ ಬೇಕೋ ಆ ಶೇಪು ಬರುತ್ತೆ. ಈಗ ಕಟ್ ಮಾಡಿದ ನಂತರ ಈಗ ಆರಿದೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಬಂದಿದೆ ಅಂತ. ಈಗ ಅಲ್ಲಿ ಫುಲ್ಲು ಆರಿದ ಮೇಲೆ ನಮಗೆ ಕೈಗೆ ಅಂಟಲ್ಲ ಏನೆಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕೈಗೊಂದು ಸ್ವಲ್ಪನೂ ಅಂಟ್ತಾ ಇಲ್ಲ. ಈಗ ಇದನ್ನು ನಾನು ಪೀಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಾದಾಮಿ ಬರ್ಫಿ ಬಂದಿದೆ. ಒಂದ್ಸತಿ ಟ್ರೈ ಮಾಡಿ ನೋಡಿ ಪ್ಲೀಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದಲೇ ವೀಡಿಯೋನ ನೋಡಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೂ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾವು ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಬೇಕ್ರಿಗಳಲ್ಲೆಲ್ಲ ಪ್ರಿಸರ್ವೇಟಿವ್ಸ್ ಅದು ಇದು ಆ್ಯಡ್ ಮಾಡಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಪೀಸ್ ತೆಗೆದು ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿರುತ್ತೆ. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಪ್ಲೀಸ್ ಒಂದ್ಸತಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂದಿದೆ ಅಂತ. Thank you so much.